ಜಾತಿಯ ಆಧಾರದ ಮೇಲೆ ಪ್ರತಿಭೆ ಗುರುತಿಸೋದು ಇವ ಅಸ್ಪೃಶ್ಯ ಜಾತಿ ಸೇರಿದವನ ದಲಿತ ಜಾತಿ ಸೇರಿದವನ ಹಿಂದುಳಿದ ಜಾತಿ ಸೇರಿದವನ ಅಲ್ಪಸಂಖ್ಯಾತ ಜಾತಿ ಸೇರಿದವನ ಅಥವಾ ಮೇಲ್ಗಡೆ ಸಮಾಜದಲ್ಲಿ ನಾಲ್ಕು ವರ್ಣಗಳಿದ್ದವಲ್ಲ ಈ ನಾಲ್ಕು ವರ್ಣಗಳಲ್ಲಿ ಇದನ್ನು ನಂಬಿಸ್ಬಿಟ್ಟಿದ್ರು ಈ ನಾಲ್ಕು ವರ್ಣ ಮೇಲ್ಗಡೆ ಬ್ರಾಹ್ಮಣರು ಕೆಳಗಡೆ ವೈಶ್ಯರು ಅದರ ಕೆಳಗಡೆ ರಾಜರು ಅಲ್ಲ ಕ್ಷತ್ರಿಯರು ಬ್ರಾಹ್ಮಣರು ಕ್ಷತ್ರಿಯ ವೈಶ್ಯ ಶೂದ್ರ ಪಂಚಮ ಈ ತರ ಮಾಡಿ ಇಟ್ಬಿಟ್ಟಿದ್ರು ಅದರಿಂದ ಈ ಪ್ರತಿಭೆಯನ್ನೋದು ಇದೆಯಲ್ಲ ಈ ಪ್ರತಿಭೆಯನ್ನ ಆ ವ್ಯಕ್ತಿಯ ಪ್ರತಿಭೆಯಿಂದ ಅವನು ಅವನ ಯೋಗ್ಯತೆಯನ್ನ ಅಳಿತ ವ್ಯವಸ್ಥೆ ಇರಲಿಲ್ಲ ಒಬ್ಬ ವ್ಯಕ್ತಿಯ ಯೋಗ್ಯತೆಯನ್ನ ಅಳಿತು ಡಾಕ್ಟರ್ ಪರಮೇಶ್ವರ್ ಅವರ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಸಿದ್ದರಾಮಯ್ಯನ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಎಚ್ ಕೆ ಪಾಟೀಲ್ರ ಯೋಗ್ಯತೆಯನ್ನು ಅಳಿತು ಮತ್ತೆ ಕೆ ಎಚ್ ಮುನಿಯಪ್ಪ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಅವ್ರು ಯಾವ ಜಾತಿನಲ್ಲಿ ಹುಟ್ಟಿದ್ದಾರೆ ಅದ್ರ ಮೇಲೆ ನಿರ್ಧಾರ ಆಯ್ತಿತ್ತು ಅಶೋಕ ನಿನಗೂವೇ ಅಶ್ವಥ್ ನಾರಾಯಣ ನಿನಗುವೆ ನಾವೆಲ್ಲ ಸೂದ್ರರು ಯತ್ನಾಳ್ ನಿಮ್ಗುವೆ ನೀವೆಲ್ಲ ಸೂದ್ರರು ನಾವೆಲ್ಲ ಸೂದ್ರರು ಆ ಅಪ್ಲೈ ರಿಸರ್ವೋದ್ರವ ಸೂತ್ರ ಅದಕ್ಕೆ ನಾವು ಪರಮೇಶ್ವರ್ ಒಪ್ಕೊಂಡಂಗಿದ್ರೆ ಎಲ್ಲ ಸೇರ್ಕೊಂಡ್ಬಿಡೋಣ ಸೂದ್ರು ಒಪ್ಕಂಡೇ ಮಾತಾಡೋದು ನಾವೆಲ್ಲ ಸೂದ್ರ ಈ ಜಾತಿಯ ಆಧಾರದ ಮೇಲೇನೆ ಶ್ರೇಷ್ಠತೆ ಕಳಪೆ ತೀರ್ಮಾನ ಆಯ್ತಿತ್ತು ಅದಕ್ಕೆ ಬಸವಾದಿ ಶರಣರು ಇವೆಲ್ಲ ಈ ನಂಬಿಕೆಗಳು ಇದಾವಲ್ಲ ಇವು ಇವೆಲ್ಲ ಸರಿ ಇಲ್ಲ ಅದಕ್ಕೆ ಕುವೆಂಪು ಏನ್ ಹೇಳ್ತಾರೆ ಗೊತ್ತಾ ಏನ್ ಹೇಳಿದ್ರು ಹೇಳಿ ಕುವೆಂಪು ಹುಟ್ಟುವಾಗ ಪ್ರತಿಯೊಬ್ಬರು ಕೂಡ ವಿಶ್ವಮಾನವರಾಗಿ ಮಾನವರಾಗಿ ಪ್ರತಿಯೊಬ್ಬರ ಮಗು ಕೂಡ ಹುಟ್ಟುವಾಗ ವಿಶ್ವಮಾನವರಾಗಿ ಮಾನವರಾಗಿ ಬೆಳಿತಾ ಬೆಳೀತಾ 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 ನಮ್ಮ ಜಾತಿ ವ್ಯವಸ್ಥೆಯ ಪರಿಣಾಮವಾಗಿ ಅಲ್ಪ ಮಾನವರಾಗ್ಬಿಡ್ತಾರೆ ಅದಕ್ಕಿಂತ ಕನಕದಾಸರು ಕುವೆಂಪು ಅವರು ಹೇಳಿದ್ದು ಕನಕದಾಸರು ಹೇಳ ಅದಕ್ಕೆ ಬಸವಣ್ಣವ್ರು ಏನ್ ಹೇಳಿದ್ರು ಗೊತ್ತ ಇವನಾರವ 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 ಎಂದು ಎನಿಸದಿರಯ್ಯ ಇವ ನಮ್ಮವ ಇವ ನಮ್ಮವಾನಿಸಯ್ಯ ನಿನ್ನ ಮನೆಯ ಮಗನಿಂದ ನಿನಗೆ ಕನಕದಾಸರ ಏನ್ ಹೇಳಿದ್ರು ಗೊತ್ತಾ ಕುಲ ಕುಲವೆಂದು ಒಡೆದಾಡದಿರಿ ಕುಲದ ನಿಲಿನ ಬಲ್ಲಿರ ಬಲ್ಲಿರ ಬಲ್ಲಿ ಅದು ನಿಮ್ಗೆ ಹೇಳಿದ್ರು ಸರ್ ಅದು ನಿಮ್ಗೆ ಹೇಳಿದ್ರು ಅಹಿಂದ ಎಲ್ಲ ಮಾಡ್ತಾ ಇದ್ರಲ್ಲ ಅದು ನಿಮ್ಗೆ ಹೇಳಿದ್ದವರು ಮಾಡಬೇಡ ಜಾತಿ ರಹಿತವಾದಂತ ಸಮಾಜ ಆಗ್ಬೇಕು ಅಂತ ಕನಕದಾಸರು ಹೇಳಿದ್ರು ಎಲ್ಲ ದಾರ್ಶನಿಕರು ಹೇಳಿರೋದು ಎಲ್ಲ ಧರ್ಮಾಧಿಕಾರಿಗಳು ಹೇಳಿರೋದು ಯಾರು ಹೇಳಿದ್ದಾರೆ ನೋಡೋಣ ಯಾರು ಹೇಳಿದ್ದಾರೆ ಅಂತಂದ್ರೆ ಪಟ್ಟಭದ್ರ ಹಿತಾಶಕ್ತರು ಮಾತ್ರ ಹೇಳಿರೋದು ಯಾರು ಪಟ್ಟಭದ್ರ ಹಿತಾಸಕ್ತರು ಇದರಿಂದ ಜಾತಿ ವ್ಯವಸ್ಥೆಯಿಂದ ಲಾಭ ಪಡ್ಕೋಬೇಕು ಅಂತ ಇದ್ದಾರಲ್ಲ ಅವ್ರು ಮಾತ್ರ ಜಾತಿ ಬಗ್ಗೆ ಧರ್ಮದ ಬಗ್ಗೆ ಅದನ್ನು ಪ್ರತಿಪಾದನೆ ಮಾಡ್ತಕ್ಕಂಥವ್ರು ಅವರು ಮಾತ್ರ ಅದರಿಂದ ಮಾನ್ಯ ಅಧ್ಯಕ್ಷರೇ ಈ ಅನುಭವ ಮಂಟಪ ಇದೆಯಲ್ಲ ನಾವು ಇದನ್ನ ಇವತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆ ಇವತ್ತೇನು ನಾವು ನೋಡ್ತಾ ಇದ್ದೀವಿ ವೈ ದಿ ಪೀಪಲ್ ಆಫ್ ದಿ ಪೀಪಲ್ ಫಾರ್ ದಿ ಪೀಪಲ್ ಅಂತ ನಾವೇನು ಕರಿತೀವಿ ಪ್ರಜಾಪ್ರಭುತ್ವನ ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಈ ಪ್ರಜಾಪ್ರಭುತ್ವ ನಾವು ಒಪ್ಕೊಂಡಿದೀವಿ ಇವತ್ತು ಪ್ರಜಾಪ್ರಭುತ್ವ ಒಪ್ಕೊಂಡು ಅದರ ಆಧಾರದ ಮೇಲೆ ಇವತ್ತು ನಮ್ಮ ಸರ್ಕಾರಗಳು ಸ್ವಾತಂತ್ರ್ಯ ಬಂದ ಮೇಲೆ ನಡ್ಕಂಡು ಬರ್ತಾ ಇದ್ದಾವೆ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಬಸವಾದಿ ಶರಣರ ಕಾಲದಲ್ಲೇ ಇತ್ತು ಅದನ್ನೇ ಇವತ್ತು ನಾವು ಅನುಭವ ಮಂಟಪ ಅಂತ ಹೇಳೋದು ಆಗಲೇನೆ ಪಾರ್ಲಿಮೆಂಟ್ ಇವತ್ತಿನ ನಾವು ಪಾರ್ಲಿಮೆಂಟ್ ಅಂತ ಕರಿತೀವಲ್ಲ ವಿಧಾನಸಭೆ ಅಂತ ಕರಿತೀವಲ್ಲ ವಿಧಾನ ಪರಿಷತ್ ಅಂತ ಕರಿತೀವಲ್ಲ ಇದನ್ನೇ ಅನುಭವ ಮಂಟಪ ಅನುಭವ ಮಂಟಪ ಅದರ ಅಧ್ಯಕ್ಷರಾಗಿದ್ದವ್ರು ಯಾರು ಈಗ ನಿಮ್ಮ ಸ್ಥಾನ ಇದೆಯಲ್ಲ ಕೂತ್ಕೊಂಡಿದ್ದೀರಲ್ಲ ನೀವು ಅಲ್ಲಮ್ಮ ಪ್ರಭು ಅತ್ಯಂತ ತಳ ಸಮುದಾಯಕ್ಕೆ ಸೇರಿದಂಥವರು ಅದರ ಅಧ್ಯಕ್ಷರಾಗಿದ್ರು ದೊಡ್ಡ ಜ್ಞಾನಿ ದೊಡ್ಡ ಜ್ಞಾನಿ ಅವರು ಅಧ್ಯಕ್ಷರಾಗಿ ನಿಮ್ಮ ಪೀಠದಲ್ಲಿ ಅವ್ರು ಕೂತಿರ್ತಿದ್ರು ಆಗ ಅಲ್ಲಂಪ್ರಭು ಅವರು ಕೂತಿರ್ತೀವಿ ಅದನ್ನ ಎಂಟುನೂರ ಹನ್ನೆರಡನೇ ಶತಮಾನದ ಹನ್ನೆರಡನೇ ಶತಮಾನದಲ್ಲಿ ಇದ್ದರು ಅದನ್ನ ನಾವು ಇವತ್ತು ಸ್ವಾತಂತ್ರ್ಯ ಬಂದ ಮೇಲೆ ಇವತ್ತಿನ ಆಧುನಿಕ ಭಾರತದಲ್ಲಿ ಆಧುನಿಕ ಜಗತ್ತಿನಲ್ಲಿ ನಾವು ಪ್ರಜಾಪ್ರಭುತ್ವದ ರೀತಿಯಲ್ಲಿ